Hi, welcome to my channel Spreading Stories in Kannada. ಜೀವ ಕೊಟ್ಟು ಪ್ರೀತಿಸಿದವರೇ ಮೋಸ ಮಾಡಿದಾಗ ಮಾಡಬೇಕಾದ ಐದು ಕಾರ್ಯಗಳು. ಪ್ರೇಮಿಗಳ ವಾರ ಎಲ್ಲ ಪ್ರೇಮಿಗಳು ತಮ್ಮದೇ ಗುಂಗಿನಲ್ಲಿ ಕಳೆದು ಹೋಗುತ್ತಿದ್ದಾರೆ. ಅದರಲ್ಲೂ ಫೆಬ್ರವರಿ ಹದಿನಾಲ್ಕು ಪ್ರೇಮ್ ಪ್ರೇಮಿಗಳಿಗೆ ಸೆಲೆಬ್ರೇಷನ್. ಪ್ರೇಮಿ ಪ್ರೇಮಿಗಳು ಸಂಭ್ರಮಿಸುತ್ತಿದ್ದರೆ ಬ್ರೇಕಪ್ ಆದವರಿಗೆ ತೀರಾ ನೋವು. ಈ ಸಮಯದಲ್ಲಿ ತಮ್ಮ ಪ್ರೇಮಿಯನ್ನು ನೆನೆಸಿಕೊಳ್ಳುತ್ತಾರೆ ಅಥವಾ ತಮ್ಮ ಬದುಕಿನಲ್ಲಿ ಬದುಕಿನಲ್ಲಾದ ಕಹಿ ಘಟನೆ ತುಂಬಾನೇ ಕಾಡುತ್ತದೆ. ಲವ್ ಬ್ರೇಕಪ್ ಆಗಿದ್ದರೆ ಅದರಿಂದ ಹೊರಬಹುದು ಹೇಗೆ ಹೊರಬರಬಹುದು ಹೇಗೆ ಎಂದು ನೋಡೋಣ ಬನ್ನಿ. ಆ ನೆನಪುಗಳನ್ನು ಸಂಪೂರ್ಣ ಮರೆಯಿರಿ. ಮೊದಲನೇದಾಗಿ ಆ ನೆನಪುಗಳನ್ನು ಸಂಪೂರ್ಣ ಮರೆಯಿರಿ. ಹೌದು, ಅದು ಅಷ್ಟು ಸುಲಭದಲ್ಲಿ ಮರೆಯುವಂಥದ್ದಲ್ಲ. ಉಸಿರು ಇರುವವರೆಗೂ ನೆನಪಿನಲ್ಲಿ ಇರುತ್ತದೆ. ಆದರೆ ನಮ್ಮ ಬದುಕಿ ನಿಮ್ಮಿಂದ ಹೊರ ನಡೆದವರನ್ನು ಯೋಚಿಸುತ್ತಾ ಕುಳಿತರೆ ನಮ್ಮ ಬದುಕಿನಲ್ಲಿ ಏನೂ ನಡೆಯ ನಡೆಯಲ್ಲ. ಅವರು ನಮ್ಮನ್ನು ಬಿಟ್ಟು ಖುಷಿಯಾಗಿರುತ್ತಾರೆ. ನಾವು ಮಾತ್ರ ನಾವು ಮಾ ಸಾರಿ ನಾವು ಮಾತ್ರ ಅವರ ಬಿಟ್ಟು ಹೋದ ಕೊರಗಿನಲ್ಲಿ ಇರುತ್ತೇವೆ. ಆದ್ದರಿಂದ ಅದರಿಂದ ಹೊರಬರಲು ಯತ್ನಿಸಿ. ಅವರ ನೆನಪು ತುಂಬ ಕಾಡುತ್ತಿದ್ದರೆ ಆ ಸ್ಥಳ ಬದಲಾಯಿಸಿ. ಹೊಸ ಸ್ಥಳ ನಿಮಗೆ ಜೀವನದಲ್ಲಿ ಹೊಸ ಖುಷಿಯನ್ನು ತರುತ್ತದೆ. ಇನ್ನು ಎರಡನೇದಾಗಿ ನಿಮ್ಮ ಕೆಲಸದ ಕಡೆ ಗಮನಹರಿಸಿ. ಹೌದು, ನಿಮ್ಮ ನಿಮಗೆ ನೋವು ಕೊಟ್ಟು ಹೋದವರು ಒಬ್ಬರು, ಆದರೆ ನಿಮ್ಮ ಖುಷಿಯನ್ನು ಬಯಸುವವರು ಹಲವರು. ನಿಮ್ಮ ಮನೆಯವರು, ಸ್ನೇಹಿತರು ನೀವು ಖುಷಿಯಾಗಿರುವುದನ್ನು ಇಷ್ಟಪಡುತ್ತಾರೆ. ಅದೇ ಮೋಸ ಮಾಡಿ ಬಿಟ್ಟು ಹೋದವರಿಗೆ ಅಳುತ್ತಾ ಕೂತರೆ ನಿಮ್ಮ ಬದುಕು ನರಕವಾಗುವುದು. ನಿಮ್ಮ ಸುತ್ತ ಇದ್ದವರಿಗೂ ಬೇಸರವಾಗುವುದು. ಆದ್ದರಿಂದ ನಿಮ್ಮ ಕೆಲಸದ ಕಡೆಗೆ ತುಂಬ ಗಮನಹರಿಸಿ. ಅದನ್ನು ನಿಮ್ಮ ನೋವು ಮರೆಸುವುದು ಮಾತ್ರವಲ್ಲ ಮಾತ್ರವಲ್ಲ ಆರ್ಥಿಕವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಬಿಟ್ಟು ಹೋದವರು ಪಶ್ಚಾತ್ತಾಪ ಪಡುವಂತೆ ಬಾಳಿ. ನಮಗೆ ಮೋಸ ಮಾಡಿ ಹೋದವರು ಅವರು ನಾವು ಅವರಿಗೆ ಮೋಸ ಮಾಡಿಲ್ಲ, ಮತ್ತ್ಯಾಕೆ ನಾನು ಅಳಬೇಕು ಎಂದು ಯೋಚಿಸಿ. ನಂತರ ನಿಮ್ಮನ್ನು ಬಿಟ್ಟು ಹೋದವರು ಅರೆ ಎಂಥ ವ್ಯಕ್ತಿಯನ್ನು ಬಿಟ್ಟು ತಪ್ಪು ಮಾಡಿಬಿಟ್ಟೆ ಎಂದು ಪಶ್ಚಾತ್ತಾಪ ಪಡುವಂತೆ ನೀವು ಬಾಳಬೇಕು. ಕೆಲವರು ಪ್ರೀತಿಯಲ್ಲಿ ಸೋತಾಗ ಸಾಯಬೇಕೆಂದು ಯೋಚಿಸುತ್ತಾರೆ. ಆದರೆ ನೀವು ಬದುಕನ್ನು ಬದುಕನ್ನು ಬಹು ಎತ್ತರಕ್ಕೆ ಕೊಂಡೊಯ್ಯುವತ್ತ ಗಮನಹರಿಸಬೇಕು.
ಇನ್ನು ಸ್ನೇಹಿತರ ಜೊತೆ ಬೆರೆಯಿರಿ. ಪ್ರೀತಿಯಲ್ಲಿ ಇದ್ದಾಗ ಸ್ನೇಹಿತರಿಗೆ ಸಮಯ ಕೊಡಲು ಸಾಧ್ಯವಾಗಿ ಸಾಧ್ಯವಾಗಿರಲ್ಲ. ಈಗ ಸ್ನೇಹಿತರ ಜೊತೆ ಕಳೆಯಿರಿ. ಖುಷಿಯಿಂದ ಟ್ರಿಪ್ ಹೋಗಿ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ನಿಮ್ಮ ಇಷ್ಟವಾದದ್ದನ್ನು ಮಾಡಿ, ನಿಮ್ಮ ಗುರಿಯನ್ನು ಚೆಸ್ ಮಾಡಿ. ಈ ರೀತಿ ಮಾಡುವುದರಿಂದ ನೀವು ಖುಷಿಯಾಗಿರುತ್ತೀರಿ. ಬೇಡದ ವ್ಯಕ್ತಿಯ ನೆನಪು ನಿಮ್ಮ ಹತ್ರ ಸುಳಿಯ ನಿಮ್ಮ ಹತ್ರ ಸುಳಿಯಲ್ಲ. ಇನ್ನು ಮತ್ತೊಂದು ಪ್ರೀತಿಯಲ್ಲಿ ಬೇಗನೆ ಬೀಳಬೇಡಿ. ಒಂದು ಪ್ರೀತಿಯಲ್ಲಿ ಹೊಡೆತ ಒಂದು ಪ್ರೀತಿಯಲ್ಲಿ ಹೊಡೆತ ಬಿದ್ದಾಗ ಕೆಲವರು ಮತ್ತೊಂದು ಪ್ರೀತಿಯಲ್ಲಿ ಬೀಳುವ ಪ್ರಯತ್ನ ಮಾಡುತ್ತಾರೆ. ಆದರೆ ಆ ತಪ್ಪು ಮಾಡಬೇಡಿ. ಸ್ವಲ್ಪ ಸಮಯ ಕಾಯಿರಿ, ಆ ವ್ಯಕ್ತಿಯನ್ನು ಅರಿಯಿರಿ, ನಂತರ ಪ್ರೀತಿಯಲ್ಲಿ ಬೀಳಿ. ಇದರಿಂದ ಜೀವನದಲ್ಲಿ ಮತ್ತೊಮ್ಮೆ ಎಡವುದನ್ನು ತಪ್ಪಿಸಬಹುದು. ಲವ್ ಬ್ರೇಕಪ್ ಅಂತ ಬೇಸರ ಏಕೆ? ಎಲ್ಲ ಮರೆತು ಮುನ್ನಡೆಯಿರಿ. Thank you. Video ಇಷ್ಟವಾದಲ್ಲಿ ಪ್ಲೀಸ್ ಕಮೆಂಟ್ ಮೂಲಕ ಹೇಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮೂಲಕ ಹೇಳಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you.